ನೀ ಮಾತಾಡು ಮಾತ ಇದ ಒಳಗ ಕೋಲೆದಾಗ ಹಾಕಿರೋ ಇವ್ರು ಫಸ್ಟ್ ನೈಟ್ ಇದನ್ನೆಲ್ಲ ಬಿಟ್ಟು ಬಿಡುವ.
ಇದನ್ನ ಬಿಡು.
ಪ್ರತಿಯೊಬ್ಬರು ಮನೆಯೊಳಗೆ ಇದೆಲ್ಲ ಐತಿ. ಒಂದ ಮಾತು ಹೇಳ್ತಾನೆ ಕೇಳಿ ನಿನಗ.
ಹೇಳಿವ.
ಜಗತ್ತಿನೊಳಗೆ ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ, ಇದೊಂದು ನಿನ್ನ ತಲೆಯಾಗಿರ್ಲಿ.
ಹಾ, ಇರ್ಲಿಲ್ಲ, ಬಿಡಂಟ ಇರ್ಲಿಲ್ಲ.
ಮಕ್ಕಳ ಮಾಡ್ಬೇಕಂತ ಯಾರು ಮಾಡಂಗಿಲ್ಲ.
ಮಾಡಿಲ್ಲ.
ಉಪ್ಪು ಉಂಡ ಶರೀರ ಗಪ್ಪ ಕುಂಡ್ರ ಗುಡಂಗಿಲ್ಲ ಅದ.
ಅದ್ಯಾಂಗ ಕೊಡ್ತೈತಿ?
ಅದ ಒಳ ಗುಲುಗುಚ್ಚಿ ಚಾಲೋ ಮಾಡ್ಲಕ್ಕ ಚಾಲೋ ಮಾಡ್ತು ತಾನ ಆಗ್ತಾವ. ತಮ್ಮ ತಮ್ಮ ಚಟಕ್ಕ ಬಡದಾಡ್ ಕುಡ್ದೆ ಈ ಮದರಿ ಅಂತ ಘಟ ಹೊಂಡ್ಲತ್ತೇವ ಭೂಮಿ ತಲೆ ಮ್ಯಾಗ.
ಹಾ. ಅದಕ್ಕೆ ಗೈಬಿಷಕ್ಕಾರ ಹೇಳಿಲ್ಲ.
ಏನಂತೇಳಿ?
ಹುಟ್ಟಿದ ಹುಳ ಒಮ್ಮೆ ಸಾವುದು, ಕಟ್ಟಿದ ಮನಿ ಒಮ್ಮೆ.
ಹೌದು. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ ದಾರುನಾಶ.
ಮಾಡಬೇಕು ಹಾಗೆ ಆಗ ಹಾಗೆ ಆಗ ಹಾಗೆ.
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾಳು.
ಹೌದಲ್ಲ.
ಹೇ ಮನಸ್ಸಿನಲ್ಲಿಯ ಸಂತೋಷ. ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟ ತುಸುವ ಎಲ್ಲೋ ಆಕಿಗಾಯಾಸ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ಆಯಾಸ.
ಸುರಾಗಿದ್ದಾಗೆ ಹಾಗೆ ಆಗ ಹಾಗೆ ಆಗ ಹಾಗೆ.
ಪಂಚ ಪಕ್ವಾನ ಅಡಿಗೆಯ ಮಾಡ್ಯಾಳು.
ಹೌದವ.
ಏ ಸಕ್ಕರಿ ಶಾವಿಗೆ ಪಾಯಾಸ. ಏ ಮೂರು ಮಂದಿಗೆ ಕಿ ಅಡಿಯ ಬಡಸಾಳ ಉಣಬೇಕಂತಾನ.
ಜಗದೀಶ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಮೂರು ಮಂದಿಗೆ ಕಿ ಅಡಿಯ ಬಡಸಾಳ ಜಗದೀಶ.
ಉಣಬೇಕಂದು ಒಂದು ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಸಂಗಾಗಿ ನೀಡಂದ್ರ ಅನಸೂಯ
ಅವಾಗ ಏನಾಯ್ತವ?
ಕಳದಿಟ್ಟಾಳ ಸಿರಿಯ ಕೊಬ್ಬಾಸ. ಏ ಸಿಟ್ಟಿಗೇರಿಯಕಿ ಅಮೃತ ಸುರಿವ್ಯಾಳ ಸಣ್ಣ ಕೋಸ. ಏ ಸಿಟ್ಟಿಗೇರಿಯಕಿ ಅಮೃತ ಸುರಿವ್ಯಾಳ ಒಂದೊಂದ ಆಗ್ಯಾವ.
ಸಣ್ಣ ಕೋಸ. ಹಾಗೆ ಆಗ ಹಾಗೆ ಆಗ ಹಾಗೆ.
ಕೂಸಾಗಿ ಅಲ್ಲಿ ಏಸ ದಿನ ಇದ್ದು.
ಹೇಳ್ತಾನ ಬಸು.
ಏ ನಿನ್ನ ಕೇಳತೀನೋ ಹರದಾಸ. ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತಿ ನಿನಗ ಭಕ್ತ ಬಾಳ.
ವೇಷ.
ಏ ಹೇಳದಿದ್ದ ನಿನ್ನ ಡಪ್ಪ ಕಟ್ಟತೇನ.
ನಿನಗ ಬಂದು ಬಾಳ
ವನವೇಸ. ಇಲ್ಲಿಗ್ಯಾಕ ಬಂದ್ಯೋ ಮೂಳ? ನಿನ್ನ ಕರ್ಕೊಂಡು ಬತ್ತೋ ಕಾಳ. ಸುಳ್ಳ ದುಡ್ಕೊಂಡಿರೋ ಮಡ್ಡಿ ಮಾಳ, ನಿನ್ನ ಮಾರಿಗೆ ಬಡ್ದೇವ ಮುಳ್ಳ. ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವ್ರ ಮ್ಯಾಳ. ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳಾನು.
ಹೌದು ಬಾ.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ, ಏ ನಿರಾಕಾರ ನಿರಗುಣ.
ಎದ್ದು ಆದಿಶಕ್ತಿ.
ಏನು ಕೇಳ್ತಾರಪ್ಪ?
ಮತ್ತೇನ್ ಹೇಳ್ತಾನ ನೋಡವ.
ಯಾವ ಸಾಕಾದ್ರ ಹೋಗಬೇಕಾದ್ರ ಬಾರ.
ಮಾತು ಹೇಳ್ತಾನೆ ಖ್ಯಾಲಿ ರೂಪದಲ್ಲಿ.
ನಿನಗಂತಿನ ಗರ್ತಿ.
ಹಾ.
ಹಾ, ಮತ್ತೇನು ಹೇಳತ್ತೇರಿಪ್ಪ?
ಹಾ ಹಾ, ಹೇಳ್ತಾನಲ್ಲ ಹಂಗ.
ಅದಕ್ಕ ಸಾಕಾಗಂಟ್ಲೆ ಬರುದು ಬೇಕು, ಬೇಕಾದಾಗ ಬರುದು, ಸಾಕಾದಾಗ ಹೋಗೋದಗದ ನಂದ ಅಲ್ಲ.
ಹೌದು. ನಂದ ಅಲ್ವಾ?
ನಿಂದ.
ಬಸು.
ಬರಾವನು ನೀನ.
ಹೌದು.
ಹೋಗಾವನು ನೀನ.
ನೀನ.
ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ.
ಬಂದಿಲ್ಲ.
ಹೋಗ್ಬೇಕಾದ್ರೂ ಹೇಳಿ ಹೋಗಿಲ್ಲ.
ಹೋಗಿಲ್ಲ.
ನಿನ್ನ ಗ್ಯಾರಂಟಿ ನನಗಿಲ್ಲ. ನೀ ಯಾವ ನನಗ ಗೊತ್ತೂ ಇಲ್ಲ.
ನಮಗಿಲ್ಲ. ನಮಗೆ ನಿಂದು ವಿಶ್ವಾಸವೂ ಇಲ್ಲ.
ನಿನ್ನ ವಿಶ್ವಾಸ ನಮಗಿಲ್ಲ.
ಇಲ್ಲ ಇಲ್ಲ.
ಹಂಗ ಅಲ್ಲ ತಮ್ಮ, ದೊಡ್ಡವ ದೊಡ್ಡವ ಅಂತ ಹೇಳ್ತಿ.
ಯಾವಾಗ ಹೊಲಿಗೆ ಹೊಡ್ತಾನ ಗುರುತಿಲ್ಲ. ಹಾ, ಹೇಳ್ತಲ್ಲ.
ನನ್ನ ಶರೀರನಂತೂ ಪಂಚಭೂತ ಮಹಾತತ್ವ ಶರೀರ ಎಲ್ಲ ಹೆಣ್ಣೈತಿ.
ಹೌದು ಹೌದು.
ಇದನ್ನ ಬಿಟ್ಟು ಕಡಿಯಾಕ ನಿಂತು ಕೆಲಸ ಮಾಡ.
ಹಾ, ನೋಡೋಣ ನಾಲ್ಕು ಮಂದಿ ನಿಂದ್ರಿ.
ಅದಕ್ಕೆ ಗಂಡ ಹಾಡೋರಿಗೆ ಒಂದು ವಾರ್ನಿಂಗ್ ಮಾಡ್ಬೇಕಾಗೈತಿ.
ಹೆಂಗಿವ?
ಈ ಭೂಮಿ ಅಂದ್ರ ಸಾಕ್ಷಾತ್ ಹೆಣ್ಣಿನ ಅವತಾರ.
ಹೌದಲ್ಲ.
ಭೂಮಿ ತಾಯಿ ಅಂದ್ರ ಹೆಣ್ಣ.
ಹೌದು.
ಇವತ್ತ ಇಂದ ಅಪ್ಪನ ಬೆಳೆಸಲಾಕ ಬಂದರಿ ಅಂದ್ರ, ಕರೆ ಕರೆ ಅಪ್ಪನ ಬೆಳೆಸವ್ರ ಆದ್ರ, ನನ್ನ ಭೂಮಿ ಮೇಲೆ ನಿಂತು ಹಾಡಿಕೆ ಮಾಡಂಗಿಲ್ಲ ನಾಲ್ಕು ಮಂದಿ.
ಬಂದಾರಲ್ಲ. ಏನ್ ಮಾಡ್ಬೇಕ್ರಿ? ಯಾರು ಮದ್ರಿ ಅವ್ರ?
3 ಫೂಟ್ ಗಜ ನಿಂತು ಹಾಡಿಕೆ ಮಾಡ್ರಿ ಅಂದ್ರ ಅಪ್ಪ ದೊಡ್ಡವ.
ಹೌದು ಹೌದಲ್ಲ.
ಅದ್ಯಾಕಾದಿತ್ತು ನಾವು ಭೂಮಿ ಮ್ಯಾಗ ನಿಂದಿರ್ತೀವ ಅಂದ್ರಿ, ಅವ್ರಾದಿ ಊರಾಗ ಲತ್ತಿ ತಿಂದ್ರಿ.
ಏನಾತ್ರಿ? ಆ ಕಿಲಿಗೆ ಬರ್ತೈತ್ ನೋಡಿ ಕೆಲಸ.
ಇದನ್ನ ಬಿಟ್ಟು ಕಡಿಯಾಕ ಮಾಡಿ ಕೆಲಸ.
ಹೌದು ಹೌದಲ್ಲ.
ಶರೀರ ಬಿಟ್ಟ ಕಡಿಯಾಕ ನಿಂದ್ರು, ಮಣ್ಣು ಬಿಟ್ಟು ಹೊರಗೆ ನಿಂದ್ರು.
ಹೌದು ಹೌದು.
ಅಂದ್ರ ಅಪ್ಪನ ಬೆಳಸ.
ನಿಮ್ಮ ಅಪ್ಪ ಹೆಚ್ಚಿನವು.
ಅದಕ್ಕೊಂದು ಮಾತು ಹೇಳ್ಯಾರ.
ಏನಂತೀವ?
ತಳದಾಗ ಪರಮಾತ್ಮ ಅದಮನುವಂತ ಗೊಂಬೆನ ಮಾಡಿದತ್ತ.
ಹಾ, ಹೇಳಲ್ಲ.
ಆಮ್ಯಾಲ ಗಿದಮನುವಂತ ಗೊಂಬೆನ ಮಾಡಿದತ್ತ.
ಮಾಡಿದತ್ತ.
ಯಾಕಂದ್ರ ಈ ಅದಮ ಗಿದಮ ಇವೆಲ್ಲ ಗೊಂಬಿ ಮಾಡಿದಿ ಒಪ್ಕೋಣು.
ಹೌದು.
ಗೊಂಬಿ ಮಾಡ್ಬೇಕಾದ್ರೆ ಎದರ್ಲೆ ಮಾಡಿದಿ?
ಬೇಕಲ್ಲ.
ಮಣ್ಣರೇ ಬೇಕೋ ಬ್ಯಾಡೋ ನಿನಗ?
ಏ ಬೇಕ ಬೇಕ.
ಅಡಿಗೆ ಮಾಡ್ಬೇಕಾದ್ರೆ ಮನ್ಯಾಗ ಶಾಂತಿ ಬೇಕ.
ಹಾ. ಬೇಕ.
ಅಡಿಗೆ ಮಾಡ್ಬೇಕಾದ್ರ ಮೊದಲು ಗಡಿಗೆ ಬೇಕ.
ಗಡಿಗೆ ಬೇಕ.
ಗಡಿಗಿದ್ರ ಅಡಿಗೆ.
ಹೌದು.
ಗಡಿಗಿನ ಇರ್ಲಿಕ್ಕ ಎದ್ರಾಗ ಅಡಿಗೆ ಮಾಡ್ತಿ?
ಎಲ್ಲಿ ಮಾಡ್ತೀವಿ ಹೋಗ್ಬೇಕು?
ಹಂಗ ಮಣ್ಣು ಇರ್ಲಿಕ್ಕ ಯಾನ ತಗೊಂಡು ಗೊಂಬಿ ಮಾಡ್ತಿ?
ಹೌದು ಹೌದು, ಬೇಕಲ್ಲ.
ತಳದಾಗ ನಿನಗಾಲ ನಿಮ್ಮ ಅಪ್ಪಗ ಮಣ್ಣು ಕೊಟ್ಟು ಬಿಟ್ಟು ಮಕ್ಕಳು ನಾವ.
ಹೌದಲ್ಲ.
ನಿಮ್ಮ ಅಪ್ಪ ಏನು ಗೊಂಬಿ ತಯಾರು ಮಾಡಿ ಇಡ್ತಿದ್ಲ?
ಹೌದು ಹೌದು.
ಇವಂಗ ಮಣ್ಣು ಕೊಟ್ಟ ನ್ಯಾ ತಳದಾಗ.
ಕೊಟ್ಟೇವಲ್ಲ.
ನನ್ನ ಮಣ್ಣು ಓದದಿ, ಅದರಿಂದ ಮುಂದೆ ಗೊಂಬೆ ಮಾಡಿದಿ.
ಹೌದ.
ದೊಡ್ಡ ವಿದ್ಯೆ ಅಂದ್ರ ನನ್ನ ತಕ ಯಾಕೆ ಬರ್ತಿದ್ದಿ ಮಣ್ಣು ಬೇಡ್ಲಕ್ಕ?
ಯಾಕೆ ಬರ್ತಿದ್ವಿ ಹೋಬಸು?
ಬೇಡ್ಲಕ್ಕ ಬರಬೇಕಾಗೈತಿ.
ಹೌದು ಹೌದಲ್ಲ.
ಆಕಿನ ಬಿಟ್ರೆ ನಿರ್ವಾಣ ಇಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಈಗೇನ್ ಹೇಳತ್ಯಾರೋ?
ಏನ್ ಹೇಳ್ತಾರೇವ?
ಸಾಕಾದ ಬೇಕಾದ ಮಾತನ್ನ ಬೇಡ.
ಬೇಡ.
ಅದಕ್ಕೆ ಸಾವಳಿಗೆ ಒಂದು ಮಾತು ಹೇಳ್ಯಾರ.
ಏನಂತ ಹೇಳ್ಯಾರವ?
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ.
ಹೌದು ಹೌದಲ್ಲ.
ಯಾವ ಅಡಿಗೆ ಉಂಡೈತಿ?
ಯಾವುದು?
ಗಡಿಗೆ ನಡಿಗೆ.
ಹಾ.
ಗಡಿಗೆ ನಡಿಗೆ ಇಲ್ಲದ ಯಾವ್ದು ಹೊರಗಿನ ಅಡಿಗೆ ಉಣ್ಲಾಕ ಬಂದಿಲ್ಲ.
ಹೌದು ಹೌದಿವ.
ನಡಿಲಿ.
ನಡಿಲ್ಲ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ಬಸ್ಸು ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಬಸ್ಸು ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಗಡಿಗೆ ನಡಿಗೆ ಉಂಡದು ಕೇವಲ, ಗಡಿಗೆ ನಡಿಗೆ ಉಂಡದು ತ್ರಿಶೂಲ.
ಹೌದುವ.
ಗಡಿಗೆ ನಡಿಗೆ ಉಂಡದು ಕೇವಲ, ಗಡಿಗೆ ನಡಿಗೆ ಉಂಡದು ತ್ರಿಶೂಲ.
ಹೌದುವ.
ಏ ವಿಷ್ಣು ಹೊತ್ತನ ಗಡಿಗೆ ಬ್ರಹ್ಮ ನಾಲಿಗೆ ಗಡಿಗೆ ಕೊಂಡಲ.
ಭಾಂಡೋಲ. ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಈ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೆ
ಇಲ್ಲ. ಹೌದು ಹೌದವ್ವ.
ಹುಡುಗಿ ಗಡಿಗೆ ಯಾರ ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೆ
ಇಲ್ಲ. ಹೌದಲ್ಲ.
ಏ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೆ ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ.
ಇಲ್ಲ. ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಗಡಿಗೆನ ಅಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ಮುದುಡ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಬಸು ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಇದೇ ಗಡಿಗ್ಯಾಗೈತಿ ನವಖಂಡವೆಲ್ಲ, ಇದೇ ಗಡಿಗ್ಯಾಗೈತಿ ದಶಖಂಡ
ಎಲ್ಲ. ಹೌದು ಬಾ.
ಇದೇ ಗಡಿಗ್ಯಾಗೈತಿ ನವಖಂಡವೆಲ್ಲ, ಇದೇ ಗಡಿಗ್ಯಾಗೈತಿ ದಶಖಂಡ
ಎಲ್ಲ. ಹೌದಲ್ಲ.
ಏ ಇದೇ ಗಡಿಯಾಗೈತಿ ಪಿಂಡದ, ಇದೇ ಗಡಿಯಾಗೈತಿ ಬ್ರಹ್ಮಾಂಡವೆಲ್ಲ.
ಎಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಏನಾಯ್ತಪ್ಪ?
ಏನ್ ಹೇಳ್ತಾರೋ? ಗಡಿಗೆನ ಅಡಿಗೆ ಉಂಡದ ಜಗವೆಲ್ಲ ತಮ್ಮ ನೀ ನೋಡಿಲ್ಲ.
ಬಸು.
ಹುಡುಗಿ ಗಡಿಗೆ ಯಾರ ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ.
ಯಾರ್ಯಾರು ಹುಟ್ಟೇ ಇಲ್ಲ.
ಆ?
ಹೌದ್.
ಅಡಿಗೆ ಮಾಡ್ಬೇಕಾದ್ರೂ ಗಡಿಗೆ ಬೇಕ.
ಬೇಕಲ್ಲ.
ಗಡಿಗೆ ಇರೋಕ್ಕಿಂತ ಮೊದಲು ಹುಡುಗಿ ಬೇಕ.
ಬೇಕಲ್ಲ.
ಹುಡುಗಿ ಒಂದ್ ಮ್ಯಾಲ ಗಡಿಗೆ, ಗಡಿಗೆ ಆದ ಮ್ಯಾಲ ಅಡಿಗೆ.
ಅಡಿಗೆ.
ಆಮ್ಯಾಲ ಪತ್ರೊಳಿ ಹಾಸ್ಕೊಂಡ ಕೂತಿ ನೋಡು ಹೊರಗೆ ಹಾಕಿದ ಅಡಿಗೆ ತಿನ್ನಾಕ.
ಇವ ಬಸು.
ಅದು ಹೆಂಗ?
ಹೆಂಗವ?
ಅದು ಅಡಿಗೆ ತಿನ್ಬೇಕಾದ್ರ ಹಂಗಿಲ್ಲಪ್ಪ.
ಹೆಂಗ?
ಅಡಿಗೆ ಮಾಡಕಿನ ಮನ್ಯಾಗ ಅದೇನ ಖಾರ ಆಗೈತಿಯೋ, ಸಪ್ಪಗಾಗೈತಿಯೋ, ಹುಳಿ ಆಗೈತಿಯೋ, ಬೆಲಚ ಆಗೈತಿಯೋ, ಮೊದಲು ಮಾಡಿ ಅದನ್ನ ನೋಡಿ ಸೌಂಟ ತಗೊಂಡ ಕೈಯಾಗ ಹಾಕೊಂಡು ಅದನ್ನ ನಾ ಎಂಜಲ ಮಾಡಿದ ಬಳಕ ನಾನು ಎಂಜಲ ತಿಲ್ಲಾ ಕೂತಿರ್ತೈತಿ ನೋಡ್ರಿ ಇದು ಮದರಿ ಗಂಡ.
ಹೌದ್. ಅವಾಗ ಎಂಜಲ್ ತಿಂದ ಹಿಂಗ ದೊಡ್ಡವಾಗ್ಯಾವ ಬಹಳ ಮಂದಿ.
ಅಲ್ಲ, ನಿನ್ನ ನನ್ನ ಎಂಜಲ ತಿನ್ನೋ ಕಂಪನಿ.
ಎಲ್ಲಿ ಹೋದೆ ಜೋಕುಮಾರ?
ಅಲ್ಲಿ ಕೂತ ನೋಡಿ ಗಿಡದ ಬಡ್ಡ್ಯಾಗ.
ಎಲ್ಲಿದಾನವ? ಸರಿ, ಅವ್ನು ನೋಡ್ತಾನ ಅಂತ ಸುನ.
ಏನ್ ನೋಡ್ತಿ? ಸತ್ತಾನ ಎಲ್ರಿ ಈ ಕಡೆ ನೋಡಿ.
ಏ, ಸತ್ರ ಹೋಗ್ಲಿ ಬಿಡು.
ಅದಕ್ಕ ಏನ್ ಹೇಳತ್ತೇನೋ?
ಎಂದಾದ್ರೂ ಹೋಗುದು. ಏನತ್ತ ತಂಗಿ?
ಇದು ಅಲ್ಲದ ನಮ್ಮ ಬಸವಣ್ಣ ಒಂದ ಮತಗದ ಮಾಡ್ಲತ್ತೀರಿಪ್ಪ.
ಏನ್ ಮಾಡಾಕತ್ತಾನ ಬಸು?
ಈ ಹೊರಗಿನ ಲೌಕಿಕ ಸುದ್ದಿ ತರ್ಲಾಕತ್ಯಾರ.
ಹಾ, ತರ್ಲ ತರ್ಲ.
ಯಾವ್ದ್ರ ಒಂದು ದೃಷ್ಟಾಂತ ಕೊಡು ದಗದ ಮಾಡ್ಲತ್ಯಾರೋ.
ಹೌದ್.
ಅದಕ್ಕ ಮದರಿ ಬಸವಣ್ಣ ದಗದ ಮಾಡ್ಲತ್ತೇನ ಹೆಂಗ?
ಹೆಂಗ್ರಿ?
ಸುಮ್ಮ ಒಂದ್ ದೃಷ್ಟಾಂತ ಕೊಟ್ಟು ಹೇಳ್ಬೇಕಾಗೈತಿಪ್ಪ.
ಏ, ಕೊಡ್ರಲ್ಲ.
ನಮ್ಮ ಬಸವಣ್ಣನಂತ ಒಬ್ಬ ಹಾಡಿಕೆ ಮಾಡಿ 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 ಕಿಶ್ಯಾಗ ಬಾಳ ರೊಕ್ಕ ಗೋಳಿಯಾಗಿದ್ದು.
ಹೌದವ.
ಊರಿಗೆ ಹೋಗ್ಲಕ್ಕ ಬಸ್ ತಪ್ಪಿತ್ತು.
ಹಾ.
ಔರಾದನುವಂತ ಬಸ್ ಸ್ಟ್ಯಾಂಡ್ದೊಳಗ ಮನ್ಕೊಂಡಿದ್ದ.
ಹಾ, ಮಕ್ಕೊಂಡಿದ್ದಾಗ
ನಾಲ್ಕು ಮಂದಿ ಹಿರಿಯರಂದ್ರು, ತಮ್ಮ ರೊಕ್ಕ ಭಾಳ ಮಾಡಿದಂಗ ಕಾಣಕತ್ತಿದಿ, ಕಿಶ್ಯಾಗ ಭಾಳ ಕಾಣ್ಲತ್ತೇವು.
ಏನಂತ? ಹೌದು, ಹೌದಲ್ಲ.
ಮತ್ತ ಹಿಂಗೆಲ್ಲ ರೊಕ್ಕ ಇಟ್ಕೊಂಡು ಬಸ್ ಸ್ಟ್ಯಾಂಡ್ದಾಗ ಮನಗ ಬೇಡ.
ಹಾ.
ಮೊದಲ ತುಡುಗ್ರ ಹಾವಳಿ ಒಂದು ಭಾಳ ಎದ್ದೈತಿ.
ಹೌದು.
ಅದಕ್ಕ ಹೊತ್ತು ಹೊಂಡ ತಕ ಯಾರ ಮನಿಯೊಳಗಿರ ಜರ ಮನ್ಕೊಲಕ್ಕ ಜಾಗ ಕೊಡ್ತಾರ ನೋಡ್ ನಿನಗ.
ಹಾ.
ಹೊತ್ತು ಹೊಂಡಿಸಿ ನಸಿಕಿನ್ಯಾಗ 5ರ ಬಸ್ಸಿಗೆ ಹೋಗಕೈತಿ ಹೇಳಿ.
ಹೌದು.
ಅವ್ರ ಹಿರಿಯರು ಹೇಳಿಬಿಟ್ರಪ್ಪ.
ಹೇಳ್ದಾಗ ಇವ್ ಏನ್ ಮಾಡ್ತಾನ ಬಸು?
ಆ ತಡ್ರಿ ಅಂತ ಹೇಳಿ ರಾತ್ರಿ 8 ಆಗಿತ್ತ, ಮಂದಿ ಮನಿ ಬಾಕ್ಲ ಬಡಿಲಕತ್ತ.
ಹಾ, ಅವಾಗ ಏನಾಯ್ತ್ರಿ?
ಮಂದಿ ಮನಿ ಬಾಕ್ಲ ಬಡದ ಹೋಗಿ.
ಹಾ, ಬಡದ್ರಲ್ಲ.
ಬಾಕ್ಲ ಬಡದಂದ್ರೆ ಬಾಕ್ಲ ತೆಗದ್ರ ಅವ್ರ.
ಹೌದು.
ಯಾಕೋ ತಮ್ಮ ಏನಾಗೈತೋ, ಇಟ್ಟೊತ್ನಾಗ ಯಾಕೆ ಬಾಕ್ಲ ಬಡಿಲತ್ತಿದಿ ಅಂದ್ರ ಅವ್ರ.
ಹಾ, ಅವಾಗ ಏನತ್ತ ನೀವು?
ಅವಾಗ ಏನ್ ಅನ್ಬೇಕ್ರಿ ನಮ್ಮ ಬಸವಣ್ಣ?
ಏನತ್ತಾನ ಬಸು?
ಇಲ್ರಿ, ಮತ್ತ ಮೊದಲ ತುಡುಗ್ರ ಹಾವಳಿ ಒಂದು ಭಾಳ ಐತತ್ರಿ.
ಹೌದಲ್ಲ.
ಮತ್ತ ಹಾಡ್ಕಿ ಮಾಡಿ ಕಿಶ್ಯಾಗ ಒಂದ್ 4 ರೂಪಾಯಿ ರೊಕ್ಕ ಆಗ್ಯಾವ ನನಗೂ ಬಿ.
ಹೌದು.
ಎಲ್ರ ತುಡುಗ್ ಮಾಡಿ ಗಿಡ್ಯಾರು, ಮತ್ತ ಬಸ್ ರೇ ತಪ್ಪೈತಿ ನಮ್ಮ ಊರಿಗೆ ಹೋಗ್ಲಾಕ.
ಹೌದ್ರಲ್ಲ.
ಹೊತ್ತ ಹೊಂಡು ತಕ ನಿಮ್ಮ ಮನಿ ಒಳಗ ನಸಿಕಿನ್ಯಾಗ 5ರ ಬಸ್ಸಿಗೆ ಹೋಗ್ಬೇಕತ್ತನ್ರಿ.
ಹಾ.
ನಿಮ್ಮ ಮನ್ಯಾಗ ಒಂದ್ ಯಾವ್ದ್ರಿ ಮೂಲ್ಯಾಗ ಮನ್ಕೊಲಕ ಜಾಗ ಇದ್ರ ನನಗ್ ಕೊಡ್ರಿ.
ಅವಾಗ ಮನೆಯ ಮಾಲಕ್ ಏನತ್ತಾನು?
ಮನಿ ಹಿರಿಯರಂದ್ರು, ತಮ್ಮ ನೀ ಎಲ್ಲ ಮನ್ಕೋತಿದ್ದಿ ಖರೆ.
ಏನಂತ? ಹೌದು.
ನಮ್ಮ ಮನ್ಯಾಗ ಹೆಣ್ಮಕ್ಳು ಭಾಳ ಮಂದಿ ಅದಾರೋ.
ಹೌದು.
ಇಲ್ಲೇನ ಬ್ಯಾಡ.
ಬೇಡ.
ಮತ್ತೊಂದು ಮನಿಗೆ ಹೋಗ.
ಹೋಗ.
ನಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರು.
ಹೌದು.
ಮತ್ತೊಂದು ಮನಿಗೆ ಹೋಗಂದ್ರ ಅವ್ರು.
ಹೋಗಂದಾಗ ಏನ್ ಮಾಡ್ತಾನ ಮತ್ತ?
ಆತ್ ಮತ್ತೊಂದು ಮನಿ ಬಾಕಲ ಬಡದ.
ಹೌದ.
ಮತ್ತ ಅವ್ರ ಬಾಕಲ ತೆರದ್ರ.
ತೆರೆದ್ರಲ್ಲ.
ಹೊತ್ತು ಹೊಂಡ ತಕ ಮನ್ಕೋಬೇಕತ್ತನ್ರಿ, ಒಳಗ ಜಾಗ ಕೊಡ್ರಿ ಅಂದಿವ.
ಹಾ.
ತಮ್ಮ ನೀ ಎಲ್ಲ ಮನ್ಕೋತಿದ್ ಖರೆ, ನಮ್ಮ ಮನ್ಯಾಗ ಸಣ್ಣ ಸಣ್ಣ ಹೆಣ್ಣು ಹುಡುಗಿಯರ ಬಾಳದಾವ, ಇಲ್ಲಿ ಬ್ಯಾಡ ಅಂದ್ರ ಅವ್ರು.
ಹಾ, ಹೋಗಿ ಹೊರಗೆ ಹೋಗ್ಲಿ.
ಒಂದ್ ಮನಿ ಆತ, ಎರಡು ಮನಿ ಆತ, ಮೂರು ಮನಿ ಆತ, ನಾಲ್ಕು ಮನಿ ಆತ, ಐದನೇ ಮನಿ ಬಾಕಲ ಬಡದ.
ಹಾ, ಬಡದಾಗ ಏನಾಯ್ತವ?
ಮನ್ಯಾಗ ಹೆಣ್ಮಕ್ಳದಾರ ಹೆಣ್ಮಕ್ಳದಾರ ಅನ್ನೋದು ತಲೆಯಾಗ ಫಿಟ್ ಆಗೈತ್ರಿ ಬಸವಣ್ಣಾಗ.
ಹಾ, ಮೆಮ್ರಿ ತುಂಬಿಕೊಂಡಿತ್ತಲ್ಲ.
ಏನಂತೇಳಿ?
ಏನಂತೇವ?
ಬಾಕಲ ತೆರೆದವ್ರ ಮನಿ ಒಳಗೆಲ್ಲ ನಮ್ಮ ಮನ್ಯಾಗ ಹೆಣ್ಮಕ್ಳದಾರ ಅನ್ನೋದು ತುಂಬಿಕೊಂಡಿತ್ತು.
ಹೌದ್ ಹೌದಲ್ಲ.
ಅವಾಗ ಏನಾತು?
ಏನಾಯ್ತವ?
ಐದನೇ ಬಾಗಲ ಬಡದ ಹೋಗಿ.
ಹಾ, ಬಡದಾಗ ಏನಾಯ್ತ?
ಐದನೇ ಬಾಗಲ ಬಡದ, ರಾತ್ರಿ 11 ಆಗಿತ್ತು ಟೈಮ್.
ಆಗಿತ್ತಲ್ಲ ಇವ.
ಬಾಕಲ ತೆರೆದ್ರ ಅವ್ರ.
ಹಾ, ತೆರೆದಾಗ.
ಬಾಕಲ ತೆರೆದ್ರು, ಬಾಕಲ ತೆರೆದ ಕೇಳ್ತಾರೆ, ಯಾಕೋ ತಮ್ಮ?
ಹಾ.
ಅಂದಾಗಿ ಒಂದ ಇಲ್ರಿ, ಮೊದಲು ಹೆಂಗಂದಿದ್ದ?
ಹಾ, ಹೆಂಗ್ರಿ?
ಮನ್ಕೊಲಕ್ಕ ಜಾಗ ಕೊಡ್ರಿ ಅಂತ ಕೇಳ್ತಿದ್ದೀವಿ ಮೊದಲ.
ಹೌದ್ ಹೌದಲ್ಲ.
ಲಾಸ್ಟ್ ಹಂಗ ಕೇಳಿ ನೀವು.
ಹ್ಯಾಂಗ್ ಕೇಳಿದ್ರಿ?
ಬಾಕಲ ಬಡದ, ಬಾಕಲ ತೆರೆದ್ರ ಪ್ಲೇ.
ಹಾ.
ಯಾಕೋ ತಮ್ಮ ಅಂತ ಕೇಳ್ರ ಅವ್ರ.
ಅವ್ರು ಕೇಳಿದಾಗ ಇವೇನ್ ಹೇಳ್ತಾನ್ರಿ?
ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರ ಹೇಳ್ರಿ ಮೊದಲಂದಿವು.
ಹೋ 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 ಹೋ.
ಮಾತು ನೋಡ್ರಿ ಎಷ್ಟ್ ಘಾತ ಐತಿ.
ಹೌದ್ ಹೌದ್.
ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರ ಹೇಳ್ರಿ.
ಹಾ.
ಮತ್ತ ಅವ ಹಿರಿಯ ಮನುಷ್ಯ ಇದ್ದ.
ಹಾ, ಏನಂದ?
ಏ ಅದಾರ್ಲ ನಮ್ಮ ಮನ್ಯಾಗ ಹೆಣ್ಮಕ್ಳ.
ಹೌದು.
ಹೊತ್ತು ಹೊಂಡ ತಕ ಮನ್ಕೋಬೇಕತ್ತನ್ರಿ ಒಳಗೊಂಜರ ಅಂದಿವು.
ಹಾ, ಅವ್ರ ಹಿರಿಯರು ಏನಂತಾರು?
ಅಲಾ ಮಗನ ಅಂದ್ರ ಮುಕ್ಕಳಿಗೆ ಹಲ್ಲು ಬಂದವು.
ಹೌದು.
ನಮ್ಮ ಮನಿ ಹೆಣ್ಮಕ್ಳನ್ನ ಕೇಳಾಕತ್ತೀವಿ.
ಹಾ.
ಹಂಗ ನೀ ಮಾತಾಡು ಮಾತ ಇದ ಒಳಗ ಕೋಲೆದಾಗ ಹಾಕಿರೋ ಇವ್ರು ಫಸ್ಟ್ ನೈಟ್ ಇದನ್ನೆಲ್ಲ ಬಿಟ್ಟು ಬಿಡುವ.
ಹಾ. ಇದನ್ನ ಬಿಡು.
ಪ್ರತಿಯೊಬ್ಬರ ಮನಿ ಒಳಗೆ ಇದೆಲ್ಲ ಐತಿ. ಒಂದ ಮಾತು ಹೇಳ್ತಾನೆ ಕೇಳಿ ನಿನಗ.
ಹೇಳಿವ.
ಜಗತ್ತಿನೊಳಗೆ ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ, ಇದೊಂದು ನಿನ್ನ ತಲೆಯಾಗಿರ್ಲಿ.
ಹಾ, ಇರ್ಲಿಲ್ಲ, ಪ್ಲೇಟ್ ಇರ್ಲಿಲ್ಲ.
ಮಕ್ಕಳ ಮಾಡ್ಬೇಕಂತ ಯಾರು ಮಾಡಂಗಿಲ್ಲ.
ಮಾಡಿಲ್ಲ.
ಉಪ್ಪು ಉಂಡ ಶರೀರ ಗಪ್ಪ ಕುಂಡ್ರ ಗುಡಂಗಿಲ್ಲ ಅದ.
ಅದೇಂಗ್ ಕುಡಿರ್ತೈತಿ?
ಅದ ಒಳ ಗುಲ್ಗುಚ್ಚಿ ಚಾಲೋ ಮಾಡ್ಲಕ್ಕ ಚಾಲೋ ಮಾಡ್ತು. ತಾನ ಆಗ್ತಾವ ತಮ್ಮ ತಮ್ಮ ಚಟಕ್ಕ ಬಡದಾಡ್ ಕುಡ್ದೆ.
ಹಾ.
ಈ ಮದರಿ ಅಂತ ಘಟ ಹೊಂಡ್ಲತ್ತೇವ ಭೂಮಿ ತಲಿ ಮ್ಯಾಗ.
ಅದಕ್ಕೆ ಗೈಬಿಷಕ್ಕಾರ ಹೇಳಿಲ್ಲ.
ಏನಂತ ಹೇಳಿ?
ಹುಟ್ಟಿದ ಹುಳ ಒಮ್ಮೆ ಸಾವುದು.
ಹೌದು.
ಕಟ್ಟಿದ ಮನಿ ಒಮ್ಮೆ ಬೀಳುವುದು.
ಹೌದಲ್ಲ, ಸೃಷ್ಟಿ ನಿಯಮ ಐತಿ ಅದ.
ಹೆಂಗೈತಿ?
ಹಾ, ಈ ಸೃಷ್ಟಿ ನಿಯಮ ಐತಿ.
ಹೌದು ಹೌದು.
ಹುಟ್ಟಿದ ಹುಳ ಒಮ್ಮೆ ಸಾಯ್ಲಕ್ಕ ಬೇಕು, ಕಟ್ಟಿದ ಮನಿ ಒಮ್ಮೆ ಬೀಳಾಕ ಬೇಕು.
ಹೌದಾ?
ಸೃಷ್ಟಿಯ ನಿಯಮ ಹಿಂಗ ಆಗಲಕ್ಕ ಬೇಕು.
ಐತವ.
ಅದಕ್ಕ ಅಂತ ಕವಿಗಳು ಮಾಡಿಟ್ಟಿರೋ ಮಾತ ಸುಳ್ಳಲ್ಲ.
ಹೌದು ಹೌದು.
ಅದಕ್ಕ ನೋಡುನು.
ನೋಡೋಣ ಮುಂದೆ ಏನ್.
ಶಾನ್ಯ ಬಾಳದಾರ ಯಾದಕ್ಕ ಏನ್ ಕಾರಣಕ್ಕ ಸೀತಾನ ಬಿಟ್ಟಿ ಅಡವಿ ಆರ್ಯಾಣದೊಳಗ ಹೇಳ್ತಾರ ಬಾ.
ಹಾ ಹಾ. ಹೌದು. ನೋಡೋಣ ಏನ್ ಹೇಳ್ತಾರ. ಹಾ, ತಡೆ.
ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಇದೇ ಗಡಿಗೆ ಆಗೈತಿ ಈ ಧರಿಯಲ್ಲ, ಇದೇ ಗಡಿಗೆ ಆಗೈತಿ ಈ ಗಿರಿಯಲ್ಲ.
ಹೌದುವಾ.
ಇದೇ ಗಡಿಗೆ ಆಗೈತಿ ಈ ಧರಿಯಲ್ಲ, ಇದೇ ಗಡಿಗೆ ಆಗೈತಿ ಈ ಗಿರಿಯಲ್ಲ.
ಹೌದಾ?
ಏ ಇದೇ ಗಡಿಗೆ ಆಗೈತಿ ಸಾವಳಗಿ ದಸ್ತಗೀರ ಕುಡಿದ ಗಡಿಗೆ ನ್ಯಾಂಜ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ.